ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇದು ಬುಧವಾರದ ವ್ಲಾಗು. ಬೆಳಗ್ಗೆನೇ ಎದ್ದು ನೋಡಿ ಬಾಗಿಲಿಗೆಲ್ಲ ರಂಗೋಲಿ ಹಾಕಿ, ಆಮೇಲೆ ಬಿಸಿ ಬಿಸಿ ಕಾಫಿ, ಮೋಡ ಬೇರೆ ಮುಚ್ಕೊಂಡಿತ್ತಲ್ಲ, ಕಾಫಿ ಕುಡಿದೆ ಏನು ಕೆಲಸನೂ ಆಗಲ್ಲ ಫ್ರೆಂಡ್. ಫಸ್ಟ್ ಕಾಫಿ ಕುಡಿದ್ರೇ ಮನ್ಸಿಗೆ ಸಮಾಧಾನ, ಅದೊಂಥರ ಎನರ್ಜಿ ಥರ ಡ್ರಿಂಕ್ ಅದು. ಕಾಫಿ ಕುಡಿದ್ರೇ ಸಮಾಧಾನ ಆಗೋದು. ಆಮೇಲೆ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿದು ಬೆಚ್ಚಗೆ. ಆಮೇಲೆ ನನ್ನ ಮಗ್ಳಿಗೆ ಟಿಫನ್ ಏನು ಮಾಡೋದು ಅಂತ ಕೇಳಿದೆ. ಅಮ್ಮ ಪುಳಿಯೋಗರೆ ಮಾಡಮ್ಮ ಅಂತ ಅಂತಾಯಿದ್ಲು. ಅದಕ್ಕೆ ನಿಮ್ಗೆ ಇವತ್ತು ನಾನು ನನ್ನ ಸ್ಟೈಲಲ್ಲಿ ಮಾಡೋ ಪುಳಿಯೋಗರೆನ ತೋರಿಸೋಣ ಅಂದ್ಕೊಂಡು ಅಂದ್ಕೊಂಡೆ. ಅದಕ್ಕೆ ಸಿಂಪಲಾಗಿ ಐದು ನಿಮಿಷಕ್ಕಾಗುತ್ತೆ ಫ್ರೆಂಡ್. ನನ್ನ ವೀಡಿಯೋದಲ್ಲಿ ಜಾಸ್ತಿ ಆಗೈತೆ ಅಂದರೆ ನಾನು ನಿಧಾನಕ್ಕೆ ಮಾಡಿ ತೋರಿಸಿದ್ದೀನಿ. ಐದು ನಿಮಿಷಕ್ಕಾಗುತ್ತೆ ಪುಳಿಯೋಗರೆ. ಆ ಥರ ನಾನು ಮಾಡಿ ತೋರಿಸ್ತೀನಿ, ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಮಕ್ಳಿಗೆ ಇಷ್ಟ ಆಗುತ್ತೆ. ನಾನು ಮಾಡಿ ನನ್ನ ಮಗ್ಳಿಗೆ ಕೊಟ್ಟು ಕಳಿಸ್ತಿದ್ದೆ. ನನ್ನ ಮಗಳು ಮಕ್ ಸ್ಕೂಲಲ್ಲಿ ಮಕ್ಕಳೆಲ್ಲ ಏ ನಿಮ್ಮ ಅಮ್ಮನ ಹತ್ರ ನಾಳೆನೂ ಮಾಡಿಸ್ಕೊಬರ್ರಿ ಅಂದ್ರೆ ಅಂದರೆ ನಿಜವಾಗ್ಲೂ ಫ್ರೆಂಡ್, ನಾನು ಸುಳ್ಳು ಹೇಳ್ತಾಯಿಲ್ಲ, ನಿಜವಾಗ್ಲೂ.
ನೋಡಿ ಪುಳಿಯೋಗರೆ ಗೊಜ್ಜು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ.
ಹಾಂ.
ಬಾಣಲಿ ಇಕ್ಕಿದ್ದೀನಿ ಒಲೆ ಮೇಲೆ, ಹೇಳ್ಕೊಡ್ತೀನಿ ನೋಡಿ. ಎಲ್ಲ ಇಲ್ಲಿ ಗಲೀಜಾಗಿದೆ ಅಂತ ಬೇಜಾರು ಮಾಡ್ಕೊಬೇಡಿ. ನಾನೆಲ್ಲ ಒಂದ್ಸಲ ಅಡುಗೆ ಮಾಡ್ಬಿಟ್ಟೆ ನೀಟ್ ಮಾಡೋದು. ಸ್ವಲ್ಪ ಎರಡು ಸ್ಪೂನ್ ಎಣ್ಣೆ, ಎಣ್ಣೆ ಜಾಸ್ತಿ ಇರ್ಬೇಕು ಇದಕ್ಕೆ, ಆದರೆ ತುಂಬ ಜಾಸ್ತಿ ಹಾಕೋಬೇಡಿ, ಸ್ವಲ್ಪ ಎಣ್ಣೆ. ನೋಡಿ ಸಾಸಿವೆ, ಕರಿಬೇವು ಆಮೇಲೆ ಹಾಕೋಣ, ಸಿಡಿಲಿ ಅದು. ಇವಾಗ ಕಡಲೆ ಬೀಜ ಕಡಲೆಬೇಳೆ ಹಾಕೋಣ. ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಇವಾಗ ಕರಿಬೇವು ಹಾಕೋಣ. ಇದಕ್ಕೆ ಸ್ವಲ್ಪ ನೋಡಿ ಬೆಳ್ಳುಳ್ಳಿ ಜಜ್ಕೋಬೇಕು, ಬೆಳ್ಳುಳ್ಳಿ ಹಾಕೋಣ. ಫ್ರೈ ಆಗಲಿ ಇದು.
ಇದಕ್ಕೆ ಸ್ವಲ್ಪ ಮನೇಲಿ ಮಾಡಿರೋ ಸಾಂಬಾರು ಪುಡಿ. ಏನು ಸಾಂಬಾರು ಪುಡಿ ಹಾಕ್ತಾಳೆ ಅನ್ಕೊಬಿಡಿ, ನಿಜ ಈ ಥರ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಸಾಂಬಾರು ಪುಡಿ ಒಂದು ಅರ್ಧ ಸ್ಪೂನ್, ಜಾಸ್ತಿ ಬೇಡ. ಒಣಮೆಣ್ಸಿನ್ಕಾಯಿ ಬಲ ಹಾಕೋಣ. ಈ ಥರ ಪೌಡ್ರು ಎಲ್ಲ ಫ್ರೈ ಆಗಲಿ ಸ್ವಲ್ಪ ಸಾಂಬಾರು ಪೌಡ್ರು. ಆಮೇಲೆ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಇದಕ್ಕೆ ಸ್ವಲ್ಪ ಸ್ವಲ್ಪ ಸಕ್ಕರೆ, ಸಕ್ಕರೆ ಇಲ್ಲಾಂದರೆ ಬೆಲ್ಲನೂ ಹಾಕ್ಬೋದು. ನಾನು ಸಕ್ಕರೆನೇ ಹಾಕ್ತಾಯಿದ್ದೀನಿ, ಇಷ್ಟು ಬೇಡ, ಇದಿಷ್ಟೇ ಇಷ್ಟು. ಬೆಲ್ಲ ಹಾಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಅದು ಸಕ್ಕರೆ ಕರಗಲಿ. ಆಮೇಲೆ ಸಾಂಬಾರು ಪೌಡರ್ ಇದೊಂದು ಮೂರ್ನಾಲ್ಕು ಜನ ತಿನ್ಬೋದು, ನಾಲ್ಕು ಜನ ತಿನ್ಬೋದು, ಸಾಲುತ್ತೆ. ಹುಣ್ಸೆಹಣ್ಣು ಹಾಕದೆ ಮಾಡೋ ಪುಳಿಯೋಗರೆ ಪೌಡ್ರನ್ನ ಹಾಕೋಣ. ಅವಾಗ ಎಷ್ಟೊಂದು ಬರೋದು ಪೌಡ್ರ್ ಒಳಗಡೆ, ಈಗ ನೋಡಿ ಒಂದು ಅರ್ಧ ಸ್ಪೂನ್. ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ, ಸ್ವಲ್ಪ ಹಾಕೊಳ್ಳಿ ಸಾಕು. ನಾನು ಕೈಯಲ್ಲೇ ಹಾಕೋದು, ನಾನು ಸ್ಪೂನಲ್ಲೆಲ್ಲ ಗೊತ್ತಾಗಲ್ಲ ಅದಕ್ಕೆ. ಆಮೇಲೆ ಕೊತ್ತಂಬರಿ ಲಾಸ್ಟಲ್ಲಿ ಹಾಕ್ಬೇಕು. ಇಷ್ಟೇ ಫ್ರೆಂಡ್ಸ್ ಪುಳಿಯೋಗರೆ ಗೊಜ್ಜು ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಸೂಪರಾಗಿರುತ್ತೆ. ಮಾಡಿ ಬೇಕಾದ್ರೆ ಟ್ರೈ ಮಾಡಿ ನೋಡಿ.
ನೋಡಿ, ಆಮೇಲೆ ಗೊಜ್ಜಿಗೆ ಅನ್ನ ಮಾ ಅನ್ನ ಮಾಡಿದ್ದೆ, ಕಲಿಸ್ಬಿಟ್ಟು ನನ್ನ ಮಗಳಿಗೆ ಕೊಟ್ಟೆ.
ಏನು ಸೂಪರಾಗಿ ಕಲರಾಗಿ ಕಾಣಿಸ್ತಾಯಿದೆ ನೋಡಿ, ಸಖತ್ತಾಗಿ ಕಾಣಿಸ್ತಿದೆ. ಇದು ಎಣ್ಣೆ ನನ್ನ ಮಗಳಿಗೆ ಹಾಕ್ಬೇಕಿತ್ತು ತಲೆಗೆ, ಅದಕ್ಕೆ ಅವಳು ಸ್ಕೂಲ್ಗೆ ಹೋಗ್ಬೇಕಿತ್ತಲ್ಲ, ಆಮೇಲೆ ಕೊಟ್ಟೆ ಅವಳಿಗೆ, ತಿಂತಾಯಿದ್ದಾಳೆ ನೋಡಿ. ನಿಜವಾಗ್ಲೂ ಸೂಪರಾಗಿರುತ್ತೆ ಫ್ರೆಂಡ್, ಮಾಡಿ ನೋಡಿ ಬೇಕಾದ್ರೆ.